ನಮಸ್ಕಾರ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಆಲ್ಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಮಲ್ಲಿಕಾರ್ಜುನ್ ಶಿವಯೋಗಿಗಳ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನ ಶ್ರೀ ಅಮೃತಲಿಂಗ ಶಿವಾಚಾರ್ಯರು ಅವರು ನೆರವೇರಿಸಿದ್ರು. ಶಾಲೆಯ ಮಕ್ಕಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿಸಿದ್ರು. ಶಾಲೆಯ ಮಕ್ಕಳಿಂದ ನಾಟಕ, ಭಾಷಣ, ಭಕ್ತಿಗೀತೆ, ಕೋಲಾಟ, ಭರತನಾಟ್ಯ ಎಲ್ಲ ಕಾರ್ಯಕ್ರಮಗಳು ಮಾಡಿ ಊರಿನ ಗ್ರಾಮಸ್ಥರಿಗೆ ಖುಷಿಯನ್ನ ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಮಾತೆಯರು ಮತ್ತು ರೇಣುಕಾ, ಅಪೂರ್ವ, ಪೂಜಾ, ಭಾಗ್ಯಶ್ರೀ, ಮುಖ್ಯ ಗುರುಗಳು ಸಿದ್ದರಾಮ್ ಹಿರೇಮಠ, ವಾಸಿಮ ತಾಂಬೋಳಿ ಹಾಗೂ ಶಾಲೆಯ ಸಿಬ್ಬಂದಿಗಳು, ಊರಿನ ಹಿರಿಯರು, ಮುಖಂಡರು ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡಾದ್, MAHAYUDDHA NEWS.
ಕಡೆ ಕ್ಲಿಯರ್ ಬರಲ್ರಿ ಮೀನ್ಸ್.
ಇಲ್ಲಿ ಕಲ್ಲಿ ತಲೆ ಮುಂದೆ.
ಹಿಂಗ್ ನಿಂದ್ರಿ ಮುತ್ತಾರ.